ಈಗ ಬರ್ತಾರೆ ಅನ್ನೋ toxic ಒಂದು ಒಳ್ಳೆ ಮಾಸಿವ್ ಲುಕ್ಕಲ್ಲಿ ಕಾಣಿಸ್ಕೊಂಡಿದ್ದಾರೆ.
yash ಅವರು 3 ವರ್ಷದ ಮೇಲೆ ಟೈಮ್ ತೊಗೊಂಡಿದ್ದಾರೆ ಅಂದ್ರೆ ಪಕ್ಕ ಬ್ರೇಕ್ ಮಾಡೇ ಮಾಡ್ತಾರೆ.
ಎಲ್ಲ ಮೂವಿಗೂ ಹಿಟ್ ಮಾಡೇ ಮಾಡುತ್ತೆ ಕನ್ನಡ ಇಂಡಸ್ಟ್ರಿ.
ಜಸ್ಟ್ ಆಗಿ ವೇಟ್ ಮಾಡ್ತಾ ಇದೀವಿ ಅಷ್ಟೇ ಟೀಸರ್.
ನಾವು ಅದೆಲ್ಲ ನೋಡಲ್ಲ, devil ನೋಡ್ತೀವಿ.
ಎಕ್ಸ್ಪೆಕ್ಟೇಷನ್ ಅದೇ KGF ಥರನೇ ಇದೆ, ನೋಡೋಣ ಹೆಂಗಾಗುತ್ತೆ ಅಂತ.
ಈ ಸಲ KGF ದಾಖಲೆಯನ್ನು toxic ಮುರಿಯುತ್ತೆ ಅನ್ಸುತ್ತೆ.
ಅದು ಆ ಥರ ಇದ್ದರೆ ಮುರಿಯುತ್ತೆ. ಹಾಂ, ಆ ಥರ ಎಲ್ಲ ಡೈರೆಕ್ಷನು, ಸ್ಕ್ರೀನ್ ಪ್ಲೇ ಎಲ್ಲ ಆ ಥರ ಇದ್ದರೆ ಮುರಿಯುತ್ತೆ.
yash ಅವರು ಒಂದೇ ಜಾನರಲ್ಲಿ ಮೂವಿ ಮಾಡ್ತಿದ್ದಾರೆ ಅನ್ನಿಸ್ತಿಲ್ವಾ?
ಇಲ್ಲ ಇಲ್ಲ, ಇದು ಇದೆಂಗೆ ಒಂದೇ ಜಾನರ್ ಆಯಿತು, ಗೊತ್ತಾಗಿಲ್ವಲ್ಲ ಯಾರಿಗೂ.
ಸೇಮ್
ಕತ್ಲೆ ಅಂದರೆ ಇದು ನೈಟ್ ಶೂಟ್ ಮಾಡಿದ್ರೆ ಅದಕ್ಕೆ ಆ ಥರ ಕಾಣಿಸ್ತಿದೆ ಅಷ್ಟೇ.
ಮೂವಿ ಚೆನ್ನಾಗಿ ಬರುತ್ತೆ, ಇನ್ನು ವೇಟ್ ಮಾಡ್ತಾ ಇದೀವಿ ಬರೋಕ್ಕೆ.
ನ ಧೂಳೆಬ್ಸುತ್ತಾ toxic?
ಹ್ಞೂ, ಎಬ್ಸುತ್ತೆ. ಜಸ್ಟ್ ಆಗಿ ವೇಟ್ ಮಾಡ್ತಾ ಇದೀವಿ ಅಷ್ಟೇ ಟೀಸರ್. ಯಾ
yash ಅವ್ರ ಲುಕ್ ನೋಡಿದಾಗ ಏನು ಅನ್ನಿಸ್ತು?
ಫಿದಾ ನಾವಂತೂ ಕಾಯ್ತಾ ಇದ್ದೀವಿ ಮೂವಿಗೆ ಯಾವಾಗ ಬರುತ್ತೆ ಅಂತ.
ತುಂಬ ಚೆನ್ನಾಗಿದೆ ಪಿಕ್ಚರ್. 100 ಡೇಸ್ ಓಡಲಿ ಅಂತ ಕೇಳ್ತೀನಿ.
yash ಅವ್ರ ಫಸ್ಟ್ ಲುಕ್ ಬಂದಾಗ ಹೇಗೆ ಅನ್ನಿಸ್ತು?
ಏನೋ ಫಸ್ಟ್ ಪಿಕ್ಚರ್ ಎಲ್ಲ ಓಕೆ ಓಕೆ, ಈಗ KGF ಬಂದಮೇಲೆ ಏನೋ ಒಂಥರ ಬಾಲಿವುಡ್ಗೆಲ್ಲ ಇದಾಯ್ತವ. Happy birthday Yash boss.
ಮಸ್ತಾಗಿದೆ, ಮಸ್ತ್ ಕಲಂದರ್ ಅತಿ ಸುಂದರ್.
ಚೆನ್ನಾಗಿದೆ
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ.
ಟೀಸರೇ ಹೆಂಗಿದೆ? ಮೂವಿ
ಮೂವಿ ಚೆನ್ನಾಗಿದೆ, 100% ವರ್ಕ್ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ. ಹೋಗಿ ನೋಡ್ತೀರಾ ಫಸ್ಟ್?
ಹಾಂ, ಫಸ್ಟ್, ಹಾಂ, ಖಂಡಿತ ಖಂಡಿತ ಹೋಗ್ತೀನಿ.
ನೆಕ್ಸ್ಟ್ ಹಾಲಿವುಡ್ ಲೆವೆಲಲ್ಲಿದೆ, ಸಕ್ಕತ್ತಾಗಿದೆ.
ಸಕ್ಕತ್ತಾಗಿದೆ ಮೂವಿ.
ಮೂವಿ ಮಾತ್ರ ನೆಕ್ಸ್ಟ್ ಬೆಂಕಿ, ಅಂದರೆ ವರ್ಲ್ಡ್ ವೈಡ್ ಪಕ್ಕ.
ಆಗುತ್ತೆ KGF ದಾಖಲೆ ಮುರಿಯುತ್ತಾ?
ಪಕ್ಕ 100% ಡೌಟೇ ಇಲ್ಲ.
ಸೂಪರ್ ಆಗಿತ್ತಕ್ಕ.
ಸೂಪರ್ ಆಗಿದೆ. ಮೀರ್ಸುತ್ತಾ KGF?
ಅಯ್ಯೋ, KGF ಏನು ಎಲ್ಲನೂ ಮೀರ್ಸುತ್ತೆ. ಪುಷ್ಪ ಅಲ್ಲ, ಅದಕ್ಕಿಂತ ಡಬಲ್ ಡಬಲ್ ಕಲೆಕ್ಷನ್ ಬರುತ್ತೆ ನೋಡಿ ಹಂಗೆ.
yash ಅವ್ರ ಲುಕ್ ಹೇಗೆ ಅನ್ನಿಸ್ತು?
ಸೂಪರ್, ನಮ್ಮ ಬಾಸ್ ಯಾವಾಗಲೂ ಸೂಪರ್ ಆಗೇ ಇರ್ತಾರೆ.
yash ಆಲ್ ಮೂವೀಸ್ ಚೆನ್ನಾಗೇ ಇರುತ್ತೆ ಆಲ್ಮೋಸ್ಟ್.
toxic ಹೇಗಿರುತ್ತೆ ಅನ್ಸುತ್ತೆ?
ತುಂಬಾ ಚೆನ್ನಾಗಿರುತ್ತೆ. ನನಗೆ ಆ್ಯಕ್ಚುಲಿ yash ಅಂದ್ರೆ ಇಷ್ಟ.
KGF ನೋಡಿದ್ರಾ?
ಹಾಂ, ನೋಡಿದ್ದೀವಿ.
KGF ಧೂಳೆಬ್ಸುತ್ತಾ, ದಾಖಲೆ ಪುಡಿ ಪುಡಿ
ಆಗುತ್ತೆ, KGFಗಿಂತ ಜಾಸ್ತಿನೇ ಆಗುತ್ತೆ.
ಲುಕ್ ಹೇಗಿತ್ತು yash ಅವ್ರದ್ದು?
ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ ಮ್ಯಾಮ್. rocking star yash ಅಂದರೆ ಚೆನ್ನಾಗಿಲ್ಲದೆ ಇರುತ್ತಾ?
ಇದರಲ್ಲಿ ಗ್ಯಾಂಗ್ಸ್ಟರ್ ಆಗಿದ್ದಾರೆ ಅಂತ ಅನ್ಸಲ್ವಾ?
ಗ್ಯಾಂಗ್ಸ್ಟರ್ ಆಗಿದೆ ಅವರು. KGF ಅಲ್ಲೂ ಗ್ಯಾಂಗ್ಸ್ಟರೇ, ಇಲ್ಲೂ ಗ್ಯಾಂಗ್ಸ್ಟರೇ.
yash ಲುಕ್ ನೋಡಿದಾಗ ಏನು ಅನ್ನಿಸ್ತು?
KGFಗಿಂತ ಏನು ಅಷ್ಟಿರಲ್ಲ, ಬಟ್ ಚೆನ್ನಾಗಿರುತ್ತೆ.
ತುಂಬ ಚೆನ್ನಾಗಿದೆ, ತುಂಬ ಇಂಟ್ರೆಸ್ಟ್ ಬರ್ತಿದೆ ನೋಡೋಕ್ಕೆ. ಡೆಫಿನೆಟ್ಲಿ ಮೂವಿ ಥಿಯೇಟರ್ಗೆ ಹೋಗ್ಬಿಟ್ಟು ಚೆಕ್ ಮಾಡ್ತೀನಿ ನಾನು.
ಇದು ಈಗ KGF teaser ನೋಡಿದಾಗ ಈಗ toxic ನೋಡಿದ್ರಿ, ಯಾವುದು ಬೆಸ್ಟ್ ಅನ್ನಿಸ್ತು?
ಓ, ಆ ಥರ ಕಂಪೇರೇ ಮಾಡೋಕ್ಕಲ್ಲ, ಎರಡು ಡಿಫ್ರೆಂಟ್ ಡಿಫ್ರೆಂಟ್ ಅಂತಲೇ ಹೇಳ್ತೀನಿ. KGF ಅಲ್ಲಿ ಒಂಥರ ರೀತಿ ತೆಗ್ದಿದ್ರು, ಟಾಕ್ಸಿಕಲ್ಲಿ ಇನ್ನೊಂದು ರೀತಿ ತೆಗ್ದಿದ್ರು.
ಈಗ ಲುಕ್ ವೈಸ್ ಬರೋದಾದ್ರೆ ಟಾಕ್ಸಿಕಲ್ ಫುಲ್ ಡಿಫ್ರೆನ್ಸ್ ಅನ್ನಿಸ್ತಾ. ಯಾವುದು KGF look ಚೆನ್ನಾಗಿತ್ತ, ಎಷ್ಟು toxic ಲುಕ್ ಚೆನ್ನಾಗಿತ್ತ?
KGF ಅಲ್ಲಿ ಒಂಚೂರು ರಗಿಡ್ ಆಗಿದ್ರು ನಮ್ಮ ರಾಕಿ ಸರ್, ಇದಲ್ಲಿ ಟಾಕ್ಸಿಕಲ್ಲಿ ಒಂಚೂರು ರಿಫೈನ್ಡ್ ಆಗಿ ಜೆಂಟಲ್ಮೆನ್ ಥರ ಬಂದಿದ್ದಾರೆ. ಸೊ ಎರಡು ಡಿಫ್ರೆಂಟ್ ಡಿಫ್ರೆಂಟೇ ಅಂತ ಹೇಳ್ತೀನಿ.
toxic ಮೂವಿ ಟೀಸರ್ ನೋಡಿದ್ರಾ?
ನೋಡಿದ್ವಿ.
ಹೇಗಿದೆ?
ಬೇಸಿದೆ, ಇಂಗ್ಲೀಷ್ ಮೂವಿ ಥರ ಇದೆ. ಮೇಕಿಂಗ್ ಗೀಕಿಂಗ್ ಎಲ್ಲ ಮೊದಲೇ ಯಾರು ಮಾನ್ಸ್ಟರ್ ಮೈಂಡ್ ಕ್ರಿಯೇಷನ್ಸು, KVN production, ನಮ್ಮ ಕನ್ನಡ ಪ್ರೊಡಕ್ಷನ್ಸು ಚಲೋ ಇದೆ. ಅದರಲ್ಲೂ yash ವಿಭಿನ್ನ ಪಾತ್ರ ತೋರ್ತಾ ಇದೆ ಟೀಸರ್ ನೋಡಿದರೆ. ಅದಕ್ಕೋಸ್ಕರ ನೋಡೋಣ, ಕಾಯೋಣ. ಏಪ್ರಿಲ್ ಲುಕ್ ಅದೇ ಒಂಥರ ವಿಲನ್ ಶೇಡೂ ಇದೆ, ಕಡೆ ಹೀರೋನು ಶೇಡೂ ಇದೆ. ಅದು
yash ಫುಲ್ ಸಾಫ್ಟ್ ಬಿಟ್ಟು ಗ್ಯಾಂಗ್ಸ್ಟರ್ ಆಗಿದ್ದಾರೆ ಅನ್ನಿಸ್ತಿಲ್ಲ?
ಅನಿಸ್ತಾ ಇದೆ. ಅದೇ ಗೂಗ್ಲಿ ಅದೆಲ್ಲ ನೋಡಿದರೆ ಇದು ಪೂರಾ ಡಿಫ್ರೆಂಟ್.
ದಾಖಲೆ ಮುರಿಯುತ್ತಾ KGFದು?
ಹಾಂ, ಮುರಿಯುತ್ತೆ, ಆರಾಮ್ ಮುರಿಯುತ್ತೆ.
ಹೇಗಿದೆ?
ಮಸ್ತಾಗಿದೆ.
ಮಸ್ತಾಗಿದೆ.
yash ಅಂದಮೇಲೆ ಚೆನ್ನಾಗಿರ್ಲೇಬೇಕಲ್ಲ.
ಯಶ್ಗೋಸ್ಕರ ಚೆನ್ನಾಗಿದೆ ಅಥವಾ toxic ಟೀಸರ್ ಚೆನ್ನಾಗಿದೆ?
ಇಲ್ಲ ಇಲ್ಲ, ಎಲ್ಲಾನು ಚೆನ್ನಾಗಿದೆ.
ಎಲ್ಲಾನು ಲುಕ್ ಹೇಗಿದೆ?
ಕ್ರೇಜಿ ಆಗಿದೆ, ನಂತರನೇ
ಒಂಥರ ಕ್ರೇಜಿ ಆಗಿದೆ. ಮೂವಿ ಹೇಗಿರುತ್ತೆ? ಕಿಕ್ ಕೊಟ್ಟಿದ್ಯಾ ಟೀಸರು?
ಕೊಟ್ಟಿದೆ, ನೋಡ್ಬೇಕಾ, ಎಕ್ಸ್ಪೆಕ್ಟೇಷನ್ ಇದೆ.
ಚೆನ್ನಾಗಿದೆ. ಆಫ್ಟರ್ KGF movie ಆದಮೇಲೆ ಬಾಸ್ ಅವ್ರದ್ದು ಈಗ ಬರ್ತಾರೆ ಅನ್ನೋ toxic ಒಂದು ಒಳ್ಳೆ ಮಾಸಿವ್ ಲುಕ್ಕಲ್ಲಿ ಕಾಣಿಸ್ಕೊಂಡಿದ್ದಾರೆ. ಒಂದು ಏನು ಸ್ಕ್ರೀನ್ ಮೇಲೆ ತುಂಬ ಎಕ್ಸ್ಪೆಕ್ಟ್ ಇದೆ ಈ ಮೂವಿ ಮೇಲೆ. ಹೇಗಿರ್ತದೆ?
ಫಸ್ಟ್ ಲುಕ್ ರಿಲೀಸ್ ಮಾಡಿದ್ರಲ್ಲ, ಹೇಗೆ ಅನ್ನಿಸ್ತು yash ಅವ್ರ ಹೇರ್ ಸ್ಟೈಲ್ ನೋಡಿ?
ತುಂಬ ಚೆನ್ನಾಗಿ ಅನ್ನಿಸ್ತು.
KGF look ಚೆನ್ನಾಗಿದೆ, toxic?
toxic ಮೂವಿದು ಲುಕ್ ಚೆನ್ನಾಗಿದೆ ಅವರು.
ಅದರಲ್ಲಿ ಫುಲ್ ಗ್ಯಾಂಗ್ಸ್ಟರ್ ಅವರು, ಇದರಲ್ಲೂ ಹೇಗನ್ನ ಸ್ವಲ್ಪ ಕ್ಲಾಸಿಯಾಗಿ ಕಾಣಿಸ್ತಾ ಇದ್ದಾರೆ.
ಸ್ವಲ್ಪ ಕ್ಲಾಸಿ ಹಂಗೆ ರೊಮ್ಯಾಂಟಿಕ್ ಆಗು ಕಾಣಿಸ್ತಾ ಇದ್ದಾರೆ ಟೀಸರಲ್ಲಿ ನೋಡಿರೋ ಪ್ರಕಾರ.
ವಿಲನ್ ಅಂತ ಅನ್ನಿಸ್ತಿಲ್ಲ?
ಆ್ಯಕ್ಚುಲಿ ಲುಕ್ಕಲ್ಲಿ ನೋಡಿದ್ರೆ ವಿಲನ್ ಥರನೂ ಕಾಣಿಸ್ತಾರೆ.
ಓಕೆ, ಇವಾಗ ದಾಖಲೆ ಮುರಿಯೋದ್ರಲ್ಲಿ KGF ದಾಖಲೆ ಮುರಿಯುತ್ತಾ toxic?
100% ಮುರಿಯುತ್ತೆ ಅನ್ನೋ ಒಂದು ಕಾನ್ಫಿಡೆಂಟ್ ಇದೆ. ಯಾಕೆಂದರೆ yash ಅವರಿಗೆ ಒಂದು ಫ್ಯಾನ್ ಬೇಸ್ ತುಂಬ ಚೆನ್ನಾಗಿದೆ. KGF 2ದು ಏನು ಮೂವಿ ನೋಡಿರ್ತಾರೆ, ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. toxic ಮೂವಿದು ಚೆನ್ನಾಗಿ ಮಾಡಿರ್ತಾರೆ, KGFಗಿಂತ ಚೆನ್ನಾಗಿ ಕೊಡ್ತಾರೆ, ಬೆಸ್ಟ್ ಆಫ್ ಅಂತ ಕೊಡ್ತಾರೆ ಅಂತ ಏನೋ ಒಂದು ಎಕ್ಸ್ಪೆಕ್ಟೇಷನ್ ಇದ್ದೇ ಇರುತ್ತೆ. ಸೊ KGF 2ದು ರೆಕಾರ್ಡ್ ಮುರಿಯುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್.
ಮಸ್ತಾಗಿದೆ ಫುಲ್ಲು.
ಮಸ್ತಾಗಿದೆ.
ಫುಲ್ಲು. ನಮ್ಮ ಬಾಸ್ ಯಾವಾಗಿದ್ರು ಇರ್ತಕ್ಕೆ ಇರ್ತಾರೆ.
ಮೂವಿ ಹೇಗಿರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡ್ತೀರಾ?
ಫುಲ್ಲು KGFಗಿಂತ ಜೋರಾಗಿ ಓಡುತ್ತೆ ಮೂವಿ toxic.
ಜೋರಾಗಿ ಓಡುತ್ತೆ. ಫಸ್ಟ್ ಡೇ ಫಸ್ಟ್ ಶೋನಾ?
First day first show.
First day ಹೋಗ್ಬೇಕು ಅನಿಸ್ತು.
ಫಸ್ಟ್ ಡೇ ಹೋಗ್ಬೇಕು ಅನ್ನಿಸ್ತು. ಲುಕ್ ನೋಡಿ ಏನು ಅನ್ನಿಸ್ತು yash ಅವ್ರದ್ದು?
ಅಂದರೆ KGF ಅಲ್ಲೇ ಚೆನ್ನಾಗಿದ್ರು.
KGF ಚೆನ್ನಾಗಿದ್ಯಾ?
ಹಾಂ.
Look wise?
Look wise.
ಇದ್ರಲ್ಲಿ ಸ್ವಲ್ಪ ಡಿಸಿಪ್ಲಿನ್ ಆಗಿ, ಡೀಸೆಂಟ್ ಆಗಿ, ರಾಯಲ್ ಆಗಿ ಕಾಣಿಸ್ತಿದೆ.
ಅಂದರೆ ನಾವು ಡಿಸಿಪ್ಲಿನ್ ಅಲ್ಲ ಸ್ವಲ್ಪ.
ಈಗ ದಾಖಲೆ ಮುರಿಯುತ್ತಾ KGFದು?
ಚಾನ್ಸಸ್ ಐತೆ, ಆದರೆ KGFನೆಲ್ಲ ಬೀಟ್ ಮಾಡೋಕ್ಕಾಗಲ್ಲ.
ನನ್ನ ಹತ್ರ KGF ಇಷ್ಟ ಆಯಿತು.
ನಮ್ಗೆ ಎರಡು ಇಷ್ಟ.
ದಾಖಲೆ ಪುಡಿ ಮಾಡಲ್ವಾ KGF?
ಅದು ಗೊತ್ತಿಲ್ಲ, ಟ್ರೇಲರ್ ನೋಡಿದ್ರೆ KGF ಇದಕ್ಕೆ ಚೆನ್ನಾಗಿತ್ತು.
ಓಕೆ, ಲುಕ್ ವೈಸ್ ಯಾರು toxic?
Toxic.
Toxic.
ಏನ್ ಅನ್ಸುತ್ತೆ, ದಾಖಲೆ ಪುಡಿ ಮಾಡುತ್ತಾ toxic?
ಮ್ಯಾಮ್ ಪಕ್ಕಾ ಮಾಡುತ್ತೆ ಮ್ಯಾಮ್, ಪಕ್ಕಾ ಎಲ್ಲಕ್ಕೂ ಹಿಟ್ ಮಾಡೇ ಮಾಡುತ್ತೆ, ಅದು ಟೆನ್ಷನ್ ಇಲ್ಲ.
ಎಲ್ಲರೂ
ಹಾಂ, ಎಲ್ಲ ಮೂವಿಗೂ ಹಿಟ್ ಮಾಡೇ ಮಾಡುತ್ತೆ ಕನ್ನಡ ಇಂಡಸ್ಟ್ರಿದು.
ಮತ್ತೆ ಇನ್ನೊಂದ್ಸಲ ಇಂಟರ್ನ್ಯಾಷನಲ್ ಸ್ಟಾರ್ ಆಗ್ತಾರೆ yash?
ಪಕ್ಕಾ ಮ್ಯಾಮ್, ಅದಕ್ಕೆ ಒಂದು ಡೌಟೇ ಇಲ್ಲ.
ಈಗ ಅವರು ಈಗ ಬರೀ ಗ್ಯಾಂಗ್ಸ್ಟರ್ ಮೂವಿ ಮಾಡ್ತಾ ಇದ್ದಾರೆ, ಸಾಫ್ಟ್ ಮೂವಿ ಮಾಡಿ ಇನ್ ಮುಂದೆನೂ ಹಿಂಗೆ ಮಾಡ್ಬೇಕಾ?
ನೋ ಮ್ಯಾಮ್, ಈಗ ಸಾಕು ಮ್ಯಾಮ್ ಇಷ್ಟೇ. ಅದೇ ಕಾಪಿ ಮಾಡ್ತಿದ್ದಾರೆ ಎಲ್ಲ, ಅದಕ್ಕೆ ಅವ್ರು ಮಾಡಿ ಮತ್ತೆ ಬೇರೆ ಥೀಮ್ ಚೇಂಜ್ ಮಾಡಬೇಕು ಅವರು.
ಹಾಲಿವುಡ್ ರೇಂಜಿಗೆ ಮಾಡಿದ್ದಾರೆ, ನೋಡಿ, ಹಿಟ್ ಆಗುತ್ತೇನಂತ, ಬಟ್ ಡೇಟ್ ಬಿಡಲಿಲ್ಲ, ಅದೊಂದೇ ರಿಲೀಸ್ ಡೇಟ್ ನೋಡೋದಿತ್ತು.
ಬೇಜಾರ. ಏನು ಅನ್ನಿಸ್ತು yash ಲುಕ್ ನೋಡಿ?
ಹಾಂ, ಚೆನ್ನಾಗಿ ಅನ್ನಿಸ್ತು. ಅಂದರೆ ಹಾಲಿವುಡ್ ಯಾವುದಾದ್ರು ಮೂವಿ ನೋಡ್ದಂಗೆ ಅನ್ನಿಸ್ತು ಅಂತ.
KGF ದಾಖಲೆ ಮುರಿಯುತ್ತಾ toxic?
ಅವ್ರು ಇವ್ರ ರೆಕಾರ್ಡ್ ಇವ್ರ ಪಕ್ಕ ಮುರುತ್ತೆ.
ಅದೇ ಅಲ್ವಾ ಕಾಂಪಿಟೇಷನ್?
ಹಾಂ, ಇವಾಗೆಲ್ಲ ಎಲ್ಲ ಫಿಲ್ಮ್ಸ್ ಎಲ್ಲ ಇರೋದು ರೆಕಾರ್ಡ್ ಬ್ರೇಕ್ ಆಗೋಕ್ಕೆ ಅಂತ. ಬಟ್ yash ಅವರು 3 ವರ್ಷದ ಮೇಲೆ ಟೈಮ್ ತೊಗೊಂಡಿದ್ದಾರೆ ಅಂದ್ರೆ ಪಕ್ಕ ಬ್ರೇಕ್ ಮಾಡೇ ಮಾಡ್ತಾರೆ.